ಇದು ನಿಮ್ಮ star Kannada news YouTube channel. ಜಿಲ್ಲೆಯ ಕೆಂಪುಕೋಟೆ ಬಳಿ ನಡೆದ ಆ ಒಂದು ಭೀಕರ ಸ್ಫೋಟಕ್ಕೆ ಇಡೀ ದೇಶವೇ ನಡುಕ ಉಂಟಾಗಿದೆ. ಹನ್ನೆರಡು ಅಮಾಯಕ ಜೀವಗಳನ್ನ ಬಲಿ ಪಡೆದು ಇಪ್ಪತ್ತಕ್ಕೂ ಹೆಚ್ಚು ಜನರನ್ನ ಗಾಯಗೊಳಿಸಿದ ಇಂಥ ಕೃತ್ಯದ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು? ಆತ ಒಬ್ಬ ಡಾಕ್ಟರ್ ಅಂದ್ರೆ ನೀವು ನಂಬಲೇಬೇಕು. ಜನರ ಪ್ರಾಣವನ್ನು ಉಳಿಸಬೇಕಾದ ವೈದ್ಯ ಇಂತಹ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ. ಕಾರು ಸ್ಫೋಟಗೊಳಿಸಿ ಅಮಾಯಕರನ್ನ ಬಲಿ ಪಡೆದ ವೈದ್ಯ ಬೇರೆ ಯಾರು ಅಲ್ಲ, ಅವನೇ ಅವರೇ ಡಾಕ್ಟರ್ ಉಮರ್ ಮಹಮ್ಮದ್. ದೆಹಲಿ ಸ್ಫೋಟದ ಕೇಂದ್ರ ಬಿಂದು ಆಗಿರುವ ಈ ಡಾಕ್ಟರ್ ಉಮರ್ ಇವರನ್ನು ಆತ್ಮಾಹುತ ದಾಳಿಕೋರ ಎಂದು ಶಂಕಿಸಲಾಗಿದೆ. ನಿನ್ನೆ ಹರಿಯಾಣದಲ್ಲಿ ಅರೆಸ್ಟ್ ಆದ ಉಗ್ರರಿಗೂ ಈ ಮಹಮ್ಮದ್ ಉಮರ್ಗೂ ಲಿಂಕ್ ಇರೋದು ಇದೀಗ ತನಿಖೆಯಿಂದ ಬಯಲಾಗಿದೆ. ಒಂದೊಂದೇ ಸತ್ಯಗಳು ಈಗ ಹೊರ ಬರ್ತಾ ಇದೆ. ಅದರಲ್ಲಿ ಒಬ್ಬಾಕೆ ಲೇಡಿ ಡಾಕ್ಟರ್ ಇದ್ದು ಆಕೆಯ ಹೆಸರು ಶಾಹೀನ್ ಅಂತ. ಈಕೆ ಪಾಕಿಸ್ತಾನ ಮೂಲದ ಜೆಎಂಇ ಉಗ್ರ ಸಂಘಟನೆಯ ಲಿಂಕ್ ಹೊಂದಿದ್ದು, ಅಲ್ಲದೆ ಭಾರತದಲ್ಲಿ ಉಗ್ರ ಸಂಘಟನೆಗೆ ಮಹಿಳೆಯರನ್ನು ಸೇರಿಸಿ ಅಂತಹ ಜವಾಬ್ದಾರಿಯನ್ನು ಹೊತ್ತಿದ್ದಳು ಎಂದು ಸ್ಫೋಟಕ ವಿಷಯಗಳು ಕೂಡ ಈಗ ಬೆಳಕಿಗೆ ಬಂದಿವೆ. ಅಷ್ಟಕ್ಕೂ ಯಾರಿವರು? ಒಬ್ಬ ಪ್ರತಿಭಾವಂತ ವೈದ್ಯನಾಗಬೇಕಿದ್ದ ಉಮರ್ ಪಾಕಿಸ್ತಾನ ಮೂಲದ ಜೈಷ್ ಮೊಹಮ್ಮದ್ ಉಗ್ರ ಸಂಘಟನೆಯ ಕಪೆಮುಷ್ಟಿ ಸಿಲುಕಿದ್ದು ಹೇಗೆ? ಹಾಗಾದ್ರೆ ಇವರಿಬ್ಬರ ಹಿನ್ನೆಲೆ ಏನು? ಎಲ್ಲಿದೆ ನೋಡಿ ಅಚ್ಚರಿಯ ಮಾಹಿತಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಫೆಬ್ರವರಿ ಪುಲ್ವಾಮಾದಲ್ಲಿ ಹುಟ್ಟಿದವನು ಈ ಉಮರ್ ಮಹಮ್ಮದ್. ಶ್ರೀನಗರದ ಪ್ರತಿಷ್ಠಿತ ಸರ್ಕಾರಿ ವೈದ್ಯಕೀಯ ಕಾಲೇಜಿನಿಂದ ಎಂಬಿ ಪದವಿಯನ್ನು ಪಡೆದಿದ್ದ. ನಂತರ ಅನಂತನಾಗ್ನ ಜೆಎಂಸಿಯಲ್ಲಿ ಸೀನಿಯರ್ ರೆಸಿಡೆಂಟಿಯಾಗಿ ಸೇವೆಯನ್ನು ಸಲ್ಲಿಸಿ ಬಳಿಕ ಹರಿಯಾಣದ ಅಲ್ ಫಲಾಹ್ ಮೆಡಿಕಲ್ ಕಾಲೇಜ್ಗೆ ವರ್ಗಾವಣೆಗೊಂಡಿದ್ದ. ನೋಡೋಕೆ ಒಬ್ಬ ಸಾಮಾನ್ಯ ಬುದ್ಧಿವಂತ ವೈದ್ಯನಂತೆ ಕಂಡ್ರು ಕೂಡ ತೆರೆಯ ಮನೆಯಲ್ಲಿ ಈತನು ಎಣಿತಾ ಇದ್ದ ಸಂಚಿನ ಜಾಲ ಅದು ಅತ್ಯಂತ ಭಯಾನಕವಾಗಿತ್ತು. ಈತ ಟೆಲಿಗ್ರಾಮ್ ಮೂಲಕ ಕಾರ್ಯವನ್ನು ನಿರ್ವಹಿಸುತ್ತಿದ್ದ. ಮೂಲಭೂತವಾದಿ ವೈದ್ಯರ ಗುಂಪಿನ ಸಕ್ರಿಯ ಸದಸ್ಯನಾಗಿದ್ದ. ಇದೇ ಗುಂಪಲ್ಲಿ ಇದ್ದ ಡಾಕ್ಟರ್ ಅದಿಲ್ ಅಹಮದ್ ರಾಥರ್ ಮತ್ತು ಮೊಜಮಿಲ್ ಶಕೀಲ್ ಎಂಬ ಇಬ್ಬರು ಈತನ ಆಪ್ತರು. ಈ ವೈಟ್ ಕಾಲರ್ ಉಗ್ರರ ಜಾಲವನ್ನ ಭೇದಿಸಿದ ಪೊಲೀಸರು ಸೋಮವಾರ ಅದಿಲ್ ಮತ್ತು ಮುಜಮಿಲ್ನ ಬಂಧಿಸುತ್ತಾರೆ. ತನ್ನ ಸಹಚರರು ಪೊಲೀಸರಿಗೆ ಬಲೆ ಬಿದ್ದ ಸುದ್ದಿ ತಿಳಿತಾ ಇದ್ದಂತೆ ಉಮರ್ ಒಂದು ಕ್ಷಣ ಬೆಚ್ಚಿ ಬೀಳ್ತಾನೆ. ಅವರು ಬಾಯಿ ಬಿಟ್ರೆ ನಾನು ಲಾಕ್ ಆಗ್ತೀನಿ, ನನ್ನ ಬಂಧನ ಖಚಿತ ಅಂತ ತಿಳಿದು ಸ್ಫೋಟಕಕ್ಕೆ ಮುಂದಾಗಿದ್ದಾನೆ ಎಂಬ ತನಿಖಾ ಸಂಸ್ಥೆಗಳು ಇದೇ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇವೆ. ಪೊಲೀಸರಿಗೆ ಲಭ್ಯವಾದ ಸಿಸಿಟಿವಿಯ ಫುಟೇಜ್ಗಳು ಈ ಕೃತ್ಯದ ಭಯಾನಕತೆಯನ್ನ ಇನ್ನಷ್ಟು ಹೆಚ್ಚಿಸಿದೆ. ತನ್ನ ಬಿಳಿ ಬಣ್ಣದ ಹುಂಡೈ I twenty ಕಾರ್ನಲ್ಲಿ ಬಹಾದರ್ಪುರದಿಂದ ಹೊರಟ ಉಮರ್ ಆಶ್ರಮ, ಸರೈಕಾಲೆ ಖಾನ್ ಮತ್ತು ಐಟಿಒ ಮೂಲಕ ಕೆಂಪು ಕೋಟೆಯ ಪಾರ್ಕಿಂಗ್ ತಲುಪಿದ್ದ. ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಪಾರ್ಕಿಂಗ್ ಪ್ರವೇಶಿಸಿ ಸಂಜೆ ಆರು ಮೂವತ್ತರ ಸುಮಾರಿಗೆ ಅಲ್ಲಿಂದ ಅವನು ಸುಮಾರು ಮೂರು ಗಂಟೆಗಳ ಕಾಲ ಕಾರಿಂದ ಅವನು ಕೆಳಗೆ ಇಳಿದಿಲ್ಲ. ಆ ಮೂರು ಗಂಟೆಗಳ ಕಾಲ ಅವನು ಏನ್ ಥಿಂಕ್ ಮಾಡ್ತಾ ಇದ್ದ, ಯಾರ ಆದೇಶಕ್ಕಾಗಿ ಕಾಯ್ತಾ ಇದ್ದ? ಇದು ತನಿಖೆಯ ದಿಕ್ಕನ್ನೇ ಬದಲಿಸಬಲ್ಲ ಅತಿ ದೊಡ್ಡ ಮಹತ್ವದ ಸುಳಿವಾಗಿದೆ. ಸ್ಫೋಟದ ನಂತರ ಕಾರಿನ ಅವಶೇಷಗಳಲ್ಲಿ ಪತ್ತೆಯಾದ ದೇಹದ ಭಾಗಗಳು ಮತ್ತು ಕೈಯ ಚೂರುಗಳು ಉಮರ್ನಂತೆ ಎಂದು ಶಂಕಿಸಲಾಗಿದೆ. ಇದನ್ನ ಖಚಿತಪಡಿಸಲು ಡಿಎನ್ಎ ಪರೀಕ್ಷೆ ನಡೆಸಲಾಗುತ್ತಿದೆ. ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆ ದಿಲ್ಲಿ ಸ್ಫೋಟದ ಹಿಂದೆ ಉಗ್ರ ಮೊಹಮ್ಮದ್ ಇದ್ದಾನೆ ಎಂದು ತಿಳಿದು ಆತನ ಕುಟುಂಬವನ್ನು ಪೊಲೀಸರು ತಕ್ಷಣಕ್ಕೆ ವಶಕ್ಕೆ ಪಡೆದಿದ್ದಾರೆ. ಡಾಕ್ಟರ್ ಉಮರ್ನ ತಾಯಿ, ಇಬ್ಬರ ಸಹೋದರರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ತನಿಖಾ ಬಳಿಕ ಇದರ ಸತ್ಯತೆಯನ್ನು ತಿಳಿಯಲಿದೆ. ಈ ಪ್ರಕರಣದಲ್ಲಿ ಕೇವಲ ಉಮರ್ ಮಾತ್ರವಲ್ಲ, ಇನ್ನು ಮೂರು ಮಂದಿ ಪ್ರಮುಖ ಪಾತ್ರಧಾರಿಗಳು ಇದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಪಾಂಪೋರ್ನಿಂದ ತಾಲಿಕ್ ಅಹಮದ್ ಮಲ್ಲಿಕ್, ಆಮೀರ್ ರಶೀದ್ ಮತ್ತು ಉಮರ್ ರಶೀದ್ ಎಂಬ ಮೂವರನ್ನ ಬಂಧಿಸಲಾಗಿದೆ. ಇದರಲ್ಲಿ ಆಮೀದ್ ರಶೀದ್ ಎಂಬ ಪ್ಲಂಬರ್ ಉಮರ್ಗೆ ಈ ಕಾರಣ ಕೊಟ್ಟಿದ್ದ ಅಂತ ಹೇಳಲಾಗುತ್ತಿದೆ. ನಲವತ್ನಾಲ್ಕು ವರ್ಷದ ತಾರಿಕ್ ಮಲ್ಲಿಕ್ ಪುಲ್ವಾಮಾದ ಬ್ಯಾಂಕ್ ಒಂದರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸವನ್ನು ಮಾಡುತ್ತಿದ್ದರು. ಒಬ್ಬ ವೈದ್ಯ, ಒಬ್ಬ ಪ್ಲಂಬರ್, ಒಬ್ಬ ಸೆಕ್ಯೂರಿಟಿ ಗಾರ್ಡ್, ಹೀಗೆ ಸಮಾಜದ ಬೇರೆ ಬೇರೆ ಜನರನ್ನ ಬಳಸಿಕೊಂಡು ಈ ಉಗ್ರರ ಛಲ ಹೇಗೆ ಕಾರ್ಯವನ್ನ ನಿರ್ವಹಿಸಿದ್ದಾರೆ ಆಘಾತಕಾರಿಯಾಗಿದೆ. ಸ್ಫೋಟದ ಹಿಂದೆ ಜೆಇಎಂ ಉಗ್ರರ ಕೈವಾಡ ಇದೆ ಎಂದು ಹೇಳಲಾಗಿದೆ. ಬಂಧಿತ ಶಾಹೀನ್ಗೂ ಉಗ್ರರಿಗೂ ಲಿಂಕ್. ಈ ಕೃತ್ಯದ ಹಿಂದೆ ಉಗ್ರ ಸಂಘಟನೆಯ ಮಹಿಳಾ ವಿಭಾಗದ ಕೈವಾಡ ಇದೆ ಎಂದು ಭಾರತದಲ್ಲಿ ಈ ವಿಭಾಗವನ್ನು ಮುನ್ನಡೆಸ್ತಾ ಇದ್ದು ಓರ್ವ ಮಹಿಳೆ ಎಂಬ ಸತ್ಯ ಕೂಡ ಇದೀಗ ಹೊರಬಿದ್ದಿದೆ. ಈ ಇಡೀ ಪ್ರಕರಣದ ಕೇಂದ್ರ ಬಿಂದು ಉತ್ತರ ಪ್ರದೇಶದ ಲಕ್ನೋ ಮೂಲದ ಡಾಕ್ಟರ್ ಶಾಹಿನಾ ಶಾಹಿದ್. ದೆಹಲಿ ಸ್ಫೋಟಕ್ಕೂ ಮುನ್ನ ಹರಿಯಾಣದ ಫರೀದಾಬಾದ್ನಲ್ಲಿ ಮುನ್ನೂರ ಐವತ್ತು ಕೆಜಿ ಭಾರೀ ಸ್ಫೋಟಕಗಳು ಪತ್ತೆಯಾಗಿದ್ವು. ಈ ಸ್ಫೋಟಕ ಕಳ್ಳ ಸಾಗಾಣಿಕೆ ಪ್ರಕರಣದ ಜಾಡು ಹಿಡಿದ ಪೊಲೀಸರು ಶಾಹಿದ್ ಶಾಹಿದನ್ನ ಬಂಧಿಸುತ್ತಾರೆ. ಬಂಧನದ ವೇಳೆ ಆಕೆಯ ಕಾರಿನಿಂದ ಅತ್ಯಾಧುನಿಕ ಅಸಾಲ್ಟ್ ರೈಫಲ್ ಅನ್ನು ವಶಪಡಿಸಿಕೊಂಡಿರುತ್ತಾರೆ. ವಿಚಾರಣೆ ವೇಳೆ ಈಕೆ ಬಾಯ್ಬಿಟ್ಟ ಸತ್ಯಗಳು ಅತ್ಯಂತ ಆತಂಕಕಾರಿಯಾಗಿದ್ದವು. ಈಕೆ ಪಾಕಿಸ್ತಾನ ಮೂಲದ ಜೆಇಎಂ ಉಗ್ರ ಸಂಘಟನಾ ಮೂಲದ ಮಹಿಳಾ ವಿಭಾಗ ಭಾರತದಲ್ಲಿ ಮಹಿಳೆಯರನ್ನ ಉಗ್ರ ಚಟುವಟಿಕೆಗಳಿಗೆ ನೇಮಿಸಿಕೊಳ್ಳುವುದು, ಅವರಿಗೆ ಆನ್ಲೈನ್ ಮೂಲಕ ಜಿಹಾದಿ ತರಬೇತಿಯನ್ನು ನೀಡುವುದು ಮತ್ತು ಫರೀದಾಬಾದ್ನಿಂದ ದೆಹಲಿಗೆ ಸ್ಫೋಟಕಗಳನ್ನು ಸಾಗಿಸುವ ಜವಾಬ್ದಾರಿಯನ್ನ ಈಕೆ ಹೊತ್ತಿದ್ಲು. ಪಾಕಿಸ್ತಾನದಲ್ಲಿ ಜೆಇಎಂ ಸಂಸ್ಥಾಪಕ ಮಸೂದ್ ಅಜರ್ನ ಸಹೋದರಿ ಸಾದಿಯಾ ಅಜರ್ ಅಹಮದ್ ಉಲ್ ಮಮಿನಾತ್ ಈ ವಿಭಾಗವನ್ನ ಮುನ್ನಡೆಸ್ತಾ ಇದ್ದಾಳೆ. ಆಪರೇಷನ್ ಸಿಂಧೂರದಂತಹ ಭಾರತೀಯ ಸೇನಾ ಕಾರ್ಯಾಚರಣೆಯಿಂದ ತೀವ್ರ ಪೆಟ್ಟು ತಿಂದಿದ್ದ ಜೈಸ್ ತನ್ನ ಅಸ್ತಿತ್ವವನ್ನು ಮರುಸ್ಥಾಪಿಸಲು ಈ ಮಹಿಳಾ ವಿಭಾಗವನ್ನು ಹುಟ್ಟು ಹಾಕಿರ್ತಾನೆ. ಆರ್ಥಿಕವಾಗಿ ದುರ್ಬಲರಾಗಿರುವ ಮಹಿಳೆಯರನ್ನ ಮತ್ತು ಉಗ್ರ ಕಮಾಂಡರ್ ಪತ್ನಿಯರನ್ನ ಟಾರ್ಗೆಟ್ ಮಾಡಿ ನೇಮಕಾತಿಯನ್ನು ನಡೆಸಲಾಗುತ್ತಿದೆ. ಡಾಕ್ಟರ್ ಶಾಹಿದ್ ಫರೀದಾಬಾದ್ ಸ್ಫೋಟಕ ಪ್ರಕರಣದಲ್ಲಿ ಈಗಾಗಲೇ ಬಂಧಿತಳಾಗಿದ್ದಾಳೆ. ಅತ್ಯಂತ ಅಪಾಯಕಾರಿ ಸಂಗತಿ ಎಂದರೆ ಡಾಕ್ಟರ್ ಶಾಹಿದ್ ಮಹಿಳೆಯರಿಗಾಗಿಯೇ ವಿಶೇಷ ಆನ್ಲೈನ್ ಜಿಹಾದ್ ಕೋರ್ಸ್ಗಳನ್ನ ನಡೆಸ್ತಾ ಇದ್ರು. ವೈದ್ಯೆಯ ಸೋಗಿನಲ್ಲಿ ದೇಶದ್ರೋಹಿ ಕೃತ್ಯವನ್ನ ಎಸಗುತ್ತಾ ಇದ್ಲು. ಅಷ್ಟೇ ಅಲ್ಲ, ಮಸೂದ್ ಅಜರ್ ಈ ಹಿಂದೆ ಭಾರತೀಯ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಅವರನ್ನ ಉಗ್ರ ಸಂಘಟನೆಗೆ ಸೇರಿಸಿಕೊಂಡು ಭಾರತದ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳುತ್ತೇವೆ ಎಂದು ಈ ಹಿಂದೆನೆ ಆತ ಹೇಳಿದ ಒಂದು ಆಡಿಯೋ ವೈರಲ್ ಆಗಿತ್ತು. ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಅವರ ಜಾಲ ಇನ್ನಷ್ಟು ಹರಡಿವೆ ಅನ್ನೋದು ಕಲ್ಪನೆ ಮಾಡಿಕೊಳ್ಳುವುದಕ್ಕೂ ಸಾಧ್ಯವಿಲ್ಲ. ಈ ಭೀಕರ ಕೃತ್ಯಕ್ಕೆ ಇಡೀ ದೇಶವೇ ಆಕ್ರೋಶ ವ್ಯಕ್ತಪಡಿಸಿದ್ದು, ಭೂತಾನ್ ಪ್ರವಾಸದಲ್ಲಿರುವ ನರೇಂದ್ರ ಮೋದಿಯವರು ಕೂಡ ಈ ಪಿತೂರಿ ಹಿಂದಿರುವ ಸಂಚುಕೋರರನ್ನ ಸುಮ್ಮನೆ ಬಿಡುವುದಿಲ್ಲ ಎಂದು ವರದಿ ನೀಡಿದ್ದಾರೆ. ಒಟ್ಟಲ್ಲಿ ಜನರ ಜೀವವನ್ನು ಉಳಿಸಬೇಕಾದ ವೈದ್ಯರೇ ಜನರ ಜೀವವನ್ನು ತೆಗೆದುಕೊಳ್ತಾ ಇದ್ದಾರೆ. ಇದು ನಮ್ಮ ದೇಶಕ್ಕೆ ಕಂಟಕವಾಗ್ತಾ ಇದೆ. ಈ ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನಾದರೂ ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ವಿಶೇಷವಾದಂತಹ ವಿಡಿಯೋಗಳಿಗಾಗಿ ನಮ್ಮ star kannada news ಯೂಟ್ಯೂಬ್ ಚಾನಲ್ಗೆ Subscribe ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಆಶ್ಚರ್ಯಕರವಾದಂಥ ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.